ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಬ್ಲ್ಯಾಕ್ ತಾರಮ್ಮ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೇನೆ. ನಾವು ಬ್ಲ್ಯಾಕ್ ತಾರಮ್ಮ ಮಂತ್ರನ ನಾವು ಯಾವಾಗೆಲ್ಲ ಬಳಸ್ಬೋದು ಅಂದರೆ, ಮನೆಯಲ್ಲಿ ತುಂಬ ಅಸಮಾಧಾನ, ಮನೆಯಲ್ಲಿ ತುಂಬ ಕಿರಿಕಿರಿ, ಯಾರೇನೋ ನಮಗೆ ಮಾಟ ಮಂತ್ರ ಮಾಡಿಸಿದ್ದಾರೆ, ಮನೇಲಿ ತುಂಬ ನೆಗೆಟಿವ್ ವಾತಾವರಣ ಇದೆ, ನಮಗೆ ತುಂಬಾ ನೆಗೆಟಿವ್ ಥಾಟ್ಸ್ ಬರ್ತಿದೆ ಅಂತ ಹೇಳೋರು ಈ ಮಂತ್ರನ ಬಳಸೋದ್ರಿಂದ ಮ್ಯಾಜಿಕ್ಕಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಈ ಮಂತ್ರ ಬಂದು ಹೀಗಿರುತ್ತೆ: ಓಂ ತಾರೆ ತೂ ತಾರೆ ತೂರೆ ಸರ್ವವಿದ್ಯಾ ಆವರಣೇಬಿ ಪಟ್ ಸ್ವಾಹ. ಈ ಮಂತ್ರವನ್ನು ನೀವು 21 ಸಲ ಇಲ್ಲ 108 ಸಲ ಹೇಳ್ಕೊಬೋದಾಗಿದೆ. ಈ ಮಂತ್ರವನ್ನು 41 ದಿನ ಇಲ್ಲ 21 ದಿನ ಕೂಡ ಜಪಿಸ್ಬೋದಾಗಿದೆ. ಈ ದೇವಿ ಮಂತ್ರ ತುಂಬ ಪವರ್ಫುಲ್ ಆಗಿದೆ. ಕಾಳಿಯ ಸ್ವರೂಪ ಆಗಿರೋದ್ರಿಂದ ತುಂಬ ಹುಷಾರಾಗಿ ನೀವು ಜಪಿಸಬೇಕಾಗುತ್ತೆ. ನೀವು ಜಪಿಸಿದ ನಂತರ ಮಾತೆಗೆ ಧನ್ಯವಾದ ಹೇಳೋದನ್ನು ಮರೆಯಬಾರದು. ಯಾಕೆಂದರೆ ಬ್ಲ್ಯಾಕ್ ತಾರಮ್ಮ ಮಂತ್ರ ಉಗ್ರ ಸ್ವರೂಪ ಆಗಿರೋದ್ರಿಂದ ನಾವು ಜಪಿಸಬೇಕಾದಾಗ ಅಮ್ಮ ನಮ್ಮ ನೆಗೆಟಿವನ್ನು ಅಬ್ಸರ್ವ್ ಮಾಡ್ತಿರ್ತಾರೆ. ಆದ್ದರಿಂದ ಕೊನೆಯಲ್ಲಿ ಮಾತೆಯನ್ನು ಶಾಂತಿಗೊಳಿಸುವುದು ತುಂಬಾ ಮುಖ್ಯ. ಮಾತೆಗೆ ಕೊನೆಯಲ್ಲಿ ಧನ್ಯವಾದ ಹೇಳೋದರಿಂದ ತಾರಮ್ಮ ಶಾಂತರಾಗುತ್ತಾರೆ. ನೀವು ಬೇಕಿದ್ದರೆ ಆಡಿಯೋ ಕೇಳ್ಬೋದು, ಇಲ್ಲ ನೀವೇ ಕೂಡ ಚಾಂಟ್ ಮಾಡ್ಬೋದು. ಆದರೆ ಕೊನೆಯಲ್ಲಿ ಧನ್ಯವಾದ ಹೇಳೋದನ್ನು ಮರೆಯಬೇಡಿ. ನೀವು ಚಾಂಟ್ ಮಾಡ್ತಾ ಮಾಡ್ತಾ ನಿಮ್ಮ ಮನೆಯಲ್ಲಿ ನಿಮ್ಮಲ್ಲಿ ತುಂಬಾ ಪಾಸಿಟಿವ್ ಕಾಣಿಸೋದಕ್ಕೆ ಶುರು ಆಗುತ್ತೆ. ಇನ್ನು ಪೀರಿಯಡ್ಸ್ ಟೈಮ್ನಲ್ಲಿ ನಾವು ಚಾಂಟ್ ಮಾಡ್ಬೋದಾ ಅಥವಾ ಕೇಳ್ಬೋದಾ ಅಂತ ನೀವು ಕೇಳೋದಾದರೆ ಧಾರಾಳವಾಗಿ ಕೇಳ್ಬೋದಾಗಿದೆ. ಬ್ಲ್ಯಾಕ್ ತಾರಮ್ಮ ಮಂತ್ರ ತುಂಬ ಪವರ್ಫುಲ್ ಇರೋದ್ರಿಂದ ಯಾರೇನೇ ನಿಮಗೆ ಮಾಟ ಮಂತ್ರ ಮಾಡಿಸಿದ್ರು ಅದರಿಂದ ನೀವು ಹೊರಗಡೆ ಬರ್ತೀರಾ ಅಂತ ಹೇಳ್ಬೋದಾಗಿದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.